ಓಹೋ, ಎಲ್ಲ ಹೋಗೋರಲ್ಲ ಬೀಗ ಹಾಕೊಂಡು ಕತೆ ನೋಡಿರು. ಓ ತಾಯಕ ಬಕ. ಓ ಏನವ, ಏನು ಸೊಸೆ ಮನೆ ಕಡೆಗೆ ನೋಡ್ತಾ ನಿಂತ್ಕೊಂಡಲ್ಲ. ರಾತ್ರಿ ಏನು ದಡ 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 ಅಂತಿತ್ತು ಕನಕ ಮನೇಲೆಲ್ಲವ. ಅದೇನು ದಡಗರ್ಸೋರು ಅಂದ್ಬಿಟ್ಟು ಒಂದು ಹೊತ್ತಿನಲ್ಲಿ ಎದ್ದಿ ನೋಡ್ದ ಕಿಟಕಿಗಾನೆ ಆಟ ನಿಂತಿತ್ತು. ಇಷ್ಟೊತ್ತಿನಲ್ಲಿ ಏನು ಆಟ ಅನ್ಕೊಂಡು ನಾನು ಇನ್ನೇನು ಇವ್ನಿಗೆ ಹೇಳಿದ್ರೆ ಆಮೇಲೆ ರೊಕ್ಕ ಗಿಕ್ಕ ರೊಕ್ಕನವ್ರು ಬಾನೋ ಯಾರೋ ಬಂದಿರಬೇಕು ನಮಗೆ ಯಾಕೆ ಅನ್ಕೊಂಡು ಸುಮ್ಮನೆ ಅದನ್ನ ಎದ್ದು ನೋಡೋದಕ್ಕೆ ಇವಳು ನೋಡಿ ಬೀಗ ಹಾಕೊಂಡವಳೆ. ಹಾಂ, ಏನೋ ಪಾತ್ರೆ ಗೀತ್ರೆ ತುಂಬ್ಕೊಂಡು ಹೋಗಿರಂಗ ಅವ್ರೆ ಕನಕ. ಎಲ್ಲಿ ಹೋದರು? ಓ, ಏನೇನೋ ಮಾತಾಡ್ಕತ್ತಿದ್ರಂತಲ್ಲ ಗೋವಿಂದ ನೆಡ್ತಿ ಇವರೆಲ್ಲ ಪಾರ್ಟ್ನರ್ ಆಗಿ ನನಗೂ ನಿನಗೂ ಜೋಡಿ ಅನ್ಕೊಂಡು ಜೋಡಿ ಆಗದೆ ಅನ್ಕೊಂಡು ಇಬ್ರುವೇ ಎಲ್ಲ ಹೋಗಿದಾರೇನೋ. ಅವನುವೇ ಗೋವಿಂದವೇ ಗೋವಿಂದ ಇರ್ತೀನಿ ಇಲ್ವಂತಲ್ಲ, ಬೀಗಾಕ ಹೋಗಿದಂತಲ್ಲ. ಅಯ್ಯೋ ಕಾಣೆ ಕನಕ, ತೊಡಗಲ ಇರತ್ತ ಒಚ್ಕಟ್ಟಾಗ ಉಣ್ಕೊಂಡ್ ತಿನ್ಕೊಂಡು ಇರ್ದಾನೆಯ, ತರಂಗಿಲ್ಲ ಬರಂಗಿಲ್ಲ, ಹೆಂಗಿರ್ಬೋದಾಗಿತ್ತಕ ಆರಾಮಾಗಿ ಈ ಕೆಲಸ ಮಾಡ್ಕೊಂಡಾರ ಇವನು ಬ್ಯಾರಿ ಇಟ್ಟಕ. ಅಯ್ಯೋ ಮಾಡು ಬಂಗವ ತಾಯಕ ಹಿಂಗಂತಳಲ್ಲ ಅಂತ ಬೇಜಾರು ಮಾಡ್ಕೋಬೇಡ. ಇವನು ಗೋವಿಂದ ಒಳ್ಳೆ ಬುದ್ಧಿ ಕಲ್ತಿಲ್ಲ ಬಿಡು. ಏನೋ ಭಾಳ ಈ ಟಾರ್ಗೆಟ್ ಹೋಗಿದಾರಂತೆ ಕನಕೋ. ಅದೆಂಥದ್ದು ಆಡಾರಂತಲ್ಲ ಆಟವ ಫೋನಲ್ಲಿ ಆಡ್ಗರಿದು ಅಕ್ಕ, ಎಲ್ಲ ಕೈಲೂ ಅದೇ ಫೋ ಫೋನಲ್ಲಿ ಏನೇನೋ ಏನೇನೋ ಬರೀ ಅಮ್ಕತೆ ಅಮ್ಕದೆ ಅಮ್ಕದೆ. ನಮ್ಮೂರ ಐಕ್ಳುಗಳೆಲ್ಲ ಅದ್ಗೆಟ್ಟು ಹೋಗ್ಬೇಕಂತ ಹೋಗು. ಅದೇನೋ ಫೋನಲ್ಲಿ ಅದೇನೋ ಆಡಾರಂತೆಲ್ಲ ಕಾಸು ಕಟ್ಕೊಂಡು. ಹಾಂ, ಇವೆಲ್ಲ ಒಳ್ಳೇದಕ್ಕ. ಹಾಂ, ಹಾಗೆಲ್ಲವ ಏನಾರ ರಾಗಿ ಭತ್ತ ಕಾಳು ಕಡ್ಡಿ ಮಾರ್ಬಿಟ್ಟು ಗಂಡಸ್ರುಗಳು ದುಡ್ಡು ಹೊತ್ಕೊಂಡೋಗಿ ಎಲ್ಲೆಲ್ಲೋ ಇಸ್ಪಿಟ್ ಆಡ್ಬಿಟ್ಟು ಬರೋರು. ಈಗ ಹಂಗಲ್ವಂತೆ, ಫೋನಲ್ಲಿ ಆಡ್ಬೋದಂತೆ ಇಸ್ಪಿಟ ಅಂತ ಕಲಿಂಗಾಲ ಕೇಡ್ಗಾಲ ಬಂದಿರೋದಕ್ಕೆ ಇವತ್ತು ಮಳೆ ಬೆಳಿಲ್ದಂಗೆ ಹಂಗೆ ಆಗಿರೋದು ಕನಕ. ಅದು ಪಾಠ ಆಗಿದ್ದಾರಂತೆ ಕತೆ ಹಾಕು ಗೋವಿಂದ. ಪಾಠಾಗಿ ಎಲ್ಲ ದುಡ್ಡು ಕಾಸೆಲ್ಲ ಕಳ್ಕೊಂಡಿದ್ದಾನಂತೆ ಕತೆ. ಯಾಕೆ ಮಾತಾಡೋದಿಲ್ವಾ ಇವನಿಗೆ? ನಮ್ಮ ಇದ್ರಂಗೆ ಹಂಗೆ ಅಂತೀರಂತೆ ಅಲ್ಲಿ ತರಕಾರಿ ಅಂಗಡಿ ತಾವು. ಗೋವಿಂದ ಹಿಂಗೆ ಮಾಡ್ಕೊಬಿಟ್ಟವನಲ್ಲ, ಭಾಳ ಸಾಲ ಸೋಲ ಎಲ್ಲ ಮಾಡ್ಕೊಬಿಟ್ಟವನೆ ಹಂಗೆ ಹಿಂಗೆ ಅಂತ ಯಾರೋ ಅಂತಿದ್ರಂತೆ. ಅದಕ್ಕೆ ನಮ್ಮ ಐದ ಅದನ್ನೇ ಹಂಗೆ ಅಂತಿದ್ದ, ಹುಸಿ ಬುದ್ಧಿ ಹೇಳವ ಚಂದವ ಹಿಂಗೆ ಆಡಿದ್ರೆ ಏನು ಬುದ್ಧಿ ಬೇಡವಾ, ಹಿಂಗೆ ಆಡೋ ಚಂದವ ಹಂಗೆ ಹಿಂಗೆ ಅನ್ಕೊಂಡು ಹಂಗೆ ಮಾತಾಡ್ತಿದ್ದ. ನಾನು ಇಲ್ಲಕ್ಕ ಸುಮ್ಕಿಲ್ಲ ಮಗ, ಹಂಗೆಲ್ಲ ಇಲ್ಲ ಕತೆ ಇದೆ ಇಲ್ಲ ಹಂಗೆ ಬುದ್ಧಿ ಕಲ್ತಿಲ್ಲ ಅವನು, ಭಾಳ ಕಂಜೂಸ್ ಬುದ್ಧಿ, ದುಡ್ಡು ಕಾಸು ದಂಡ ಮಾಡಕ್ಕಿಲ್ಲ ಅವನು ಅಂತಂಗೆ ಅಂದೆ. ಈ ಕೆಲಸ ಮಾಡ್ಕೊಂಡಿದ್ದಾರಂತಲ್ಲಕ್ಕ ಅವರು ಇವರು ಎಲ್ಲ ಸೇರ್ಕೊ ಹೋಗಿರೋದಕ್ಕೆ ತಾಕು ಎತ್ಲಾಗ ಹೊಂಟೋಗೋರೆ ಕರೆ. ಅಲ್ಲ ಕನಕ, ನಾನು ಹೇಳೋದೊಂದು ಎಷ್ಟು ಚೆನ್ನಾಗಿ ಇತ್ಕೊಂಡು ಹೋಗ್ಬೋದಾಗಿತ್ತು. ಹಾಂ, ಮಾದೇವ ಮಾಡ್ತಿದ್ದಿಲ್ವ ಅಚ್ಚುಕಟ್ಟಾಗೆ ಮಾಡೋ ಕೈಲಿ ಅಚ್ಚುಕಟ್ಟಾಗಿ ಅದ್ ತಗೋಬಪ್ಪ ಇದು ತಗೋಬಪ್ಪ, ಹಂಗೆ ಮಾಡ್ಕೊ ಹೋಗೋದು ಹಿಂಗೆ ಮಾಡ್ಕೊ ಹೋಗೋದಕ್ಕೆಲ್ಲ ಮಗ ಅನ್ಕೊಂಡು ಮಾತಾಡ್ಕೊಂಡು ಕತೆ ಆಡ್ಕೊಂಡು ಹೆಂಗೆ ಹೋಗ್ಬೋದಾಗಿತ್ತು ಸಾವಿತ್ರಕ್ಕ ಇವನು, ಹೆಂಗೆ ಹೋಗ್ಬೋದಾಗಿತ್ತು ಹೇಳು ನೀನೇ. ಈ ಥರ ಮಾಡ್ಕೊಂಡಲ್ಲ ಇವನು ಚಂದವ ಹೇಳು. ಅಯ್ಯೋ ಚಂದನ ಕದದಕ್ಕ, ಚಂದನ ಕದದ ಅನ್ಕೊಲ್ತಿರೋ ಬುದ್ಧಿಯ ಅವು ಕೇಡ್ಗಲ್ಸ್ ನಾಯಿ ಮೊಟ್ಟೆ ಇತ್ತು ಅಂತ ಸರಿಲ್ಲ ಬಿಡು.
ಅದಕ್ಕೆಮ್ಮ ಇಲ್ಲಿದ್ದೀರಾ?
ತಮಣ ಬಣ್ಣ
ಸಾಯ್ತ್ರಕ್ಕ, ಈ ಜನಗಳು ಏನೇನೋ ಮಾತಾಡ್ಕತ್ತವ್ರಲ್ಲಕ್ಕ.
ಕುತ್ಕೊಳ್ಳಿ ಕುತ್ಕೊಳ್ಳಿ, ಏನು ಮಾತಾಡ್ತಾ ಇದ್ದಾರು?
ಅದೇನೋ ಕಂಬ್ಲಿ ಕಂಬ್ಲಿ ಮಗಳು ಗೋವಿಂದ ಗೋವಿಂದ ಇರ್ತಿ ಆ ಮಗಿನ ಕರ್ಕೊಂಡು ಬೆಂಗ್ಳೂರಿಗೆ ಹೊಂಟೋಗೋರೆ ಅಂತ ಏನೇನೋ ಮಾತಾಡ್ಕತ್ತವ್ರಲ್ಲ.
ಅಯ್ಯೋ ಅಣ್ಣ, ಅದೇನೇನೋ ರಾತ್ರಿ ಆಟ ತಂದು ನಿಲ್ಸ್ಕೊಂಡು ದಡಬಡ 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 ಅಂತ ಅಂತಿದ್ಲು. ಅದು ಮಡಿಕೋ ಇದು ಮಡಿಕೋ ಮೂಟೆ ಕಟ್ಟು ಅದು ಇದು ಅಂತ. ನಾನು ಹೇಳಿದ್ರೆ ಇನ್ನು ಇವನು ಒಂಟು ಗಂಟೆ ಹೋದನು, ಒಡೆದು ಬಡೆದು ಇದು ಮಾಡ್ಬಿಟ್ಟನು. ನನಗೆ ಯಾಕೆ ಅವ್ನು ಅವಳು ಎಲ್ಲರೂ ಹೋಗಿ ನಮ್ಗೆ ಯಾಕೆ ಅನ್ಕೊಂಡು ನಾವು ಸುಮ್ಮನೆ ಆದೋಣ. ಎಲ್ಲ ಹೋಗವ್ರೆ ಕತ್ ಹೇಳಿ ಎತ್ತಾಗ ಹೊಂಟೋಗರೆ ಮೈಸೂರಿಗೋ ಬೆಂಗಳೂರಿಗೋ ಅದು ಯಾವಕ್ಕೋ ಹೋಗವ್ರೆ ಅಂತ ಅನಿಸ್ತದೆ. ಸುಜಾತಿ ಕುಟ ಹಂಗು ಅಂತಿಲ್ಲಂತೆ, ಬೆಂಗಳೂರಿಗೆ ಹೋಗಿ ಎಲ್ಲರೂ ಕೆಲ್ಸಕ್ಕೆ ಸೇರ್ಕತ್ತೀವಿ ಕೆಲ್ಸಕ್ಕೆ ಸೇರ್ಕತ್ತೀವಿ ಅಂತ ಹಂಗೆ ಅಂತಿದ್ರಂತೆ. ಅದೇನು ಕಾಣೆ ಕನ್ನಡ ಅದೇನು ಅಂತ ಹೇಳ್ದಣ ಇವಕ್ಕೆಲ್ಲವ, ಯಾವ ರೋಗ ಅಂದಾರ ಇವಕ್ಕೆಲ್ಲವ.
ಅಲ್ಲ, ಇವಳು ನಮ್ಮ ಹೊಟ್ಟೆಯವಳು ಮಾಡಿದ ಕೆಲಸಕ್ಕೆ ಇವತ್ತು ನಿಜಕ್ಕೂ ಥೂ, ಅವಳು ಮಾ ಮಕ ನೋಡೋಕ್ಕೂ ನಂಗೆ ಇಷ್ಟ ಇಲ್ಲ ನನಗೆ.
ಅಯ್ಯೋ ಅವಳು ಅವಳು ಅಂತ ಯಾಕಂದಿರಿ, ಅವಳು ಏನು ಮಾಡಿದಳು?
ಅಲ್ಲ ಕನತ್ಕಮ್ಮ, ಅಣ್ಣ ತಮ್ಮದಿರೋ ಚೆನ್ನಾಗಿದ್ರಲ್ಲ, ಚೆನ್ನಾಗಿರ್ಲಿ ಅಂತ ಬಿಡ್ಬೇಕಾಗಿತ್ತು ಇವಳು. ಇವಳಿಗೆ ಯಾಕೆ ಬೇಕಾಗಿತ್ತು ಏಳತ್ನೇ ವ್ಯಾಪಾರ ಇವಳಿಗೆ? ಹಾಂ, ಅಣ್ಣಂಗೂ ತಮ್ಮಗೂ ತಂದು ಮಾಡ್ಬಿಟ್ಲಾರ ಇವತ್ತು. ಇವತ್ತು ಮನೆ ವಾಡ್ಸಿ ಕುಣ್ಸ್ಬಿಟ್ಲಾರ ಇವಳು, ಸರಿಯಾ? ಇವಳಿಗೆ ಯಾಕೆ ಬೇಕಾಗಿತ್ತು ಅವೆಲ್ಲವೇ? ಯಾಕೆ ಬೇಕಾಗಿತ್ತು? ಕಂಡೋರ್ ಮಾತ್ಗೆ ಹೋಗಿ ನಾವು ನಮ್ಮನೆ ಹಾಳು ಮಾಡ್ಕೊಂಡಾರ?
ಅಯ್ಯೋ ಸುಮ್ನಿರಿ ಈಗ, ಏ ಸುಮ್ಕಿರಿ, ಎಲ್ಲೋ ಹೋಲಿ ಬತ್ತಾರಂತೆ ಬರ್ದಾನೆ ಇದ್ದಾರ. ಅಲ್ಲ ಕನ್ನಡ, ನೀವು ಇವ್ನು ಗೋವಿಂದನ್ ಸರಿ ಬುದ್ಧಿ ಕಲ್ತಿರೋದು, ಅಚ್ಚುಕಟ್ಟಾಗಿರತ್ತವ ಇರ್ತಾನೆ ಬಿಟ್ಟು ಹೋಗಿ ಮಾಡ್ಬಾರ್ದು ಕೆಲಸ ಮಾಡು ಅಂತ ಹೇಳಿದ. ಜನ ಫೋನಲ್ಲಿ ಆಟ ಆಡ್ತಿದ್ದಂತೆ ಕನ್ನಡ, ಜನ ಎಲ್ಲ ಅದನ್ನೇ ಮಾತಾಡ್ಕೋತಾರೆ. ಲಕ್ಷ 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 ಅಡ್ಡ ದಿಡ್ಡಿ ಕಟ್ಟಿ ಕಟ್ಟಿ ಹೋಗಿಸ್ಕೊಂಡಿದ್ದಾನಂತೆ ಫೋನಲ್ಲಿ ಇಸ್ಬಿಟ್ಟಾಡರಂತಲ್ಲ ಅದರಲ್ಲಿ. ಅವೆಲ್ಲನ ಆಡ್ದವ್ರು ಉದ್ದಾರ ಅದಾರಣ, ಏಳ್ಗೆತ್ಕೊಳಕ್ಕಾಗದ? ಹಾಂ, ಅದೇ ಹೇಳಕ್ಕೂ ಕಳ್ನರ್ತಿ ಯಾವತ್ತಿದ್ರು ಮುಂಡೆನೇ ಅನ್ನಂಗೆ ತಪ್ಪು ಮಾಡಿದ್ರೆ ಶಿಕ್ಷೆ ಅನ್ಭವಿಸ್ಲೇಬೇಕು. ಅವೆಲ್ಲ ಅಡ್ದಾರಿ. ಇವತ್ತು ನ್ಯಾರವಾಗಿ ಹೋದ್ರೆ ಅನ್ನ ಸಿಕ್ಕೋದು ಕಷ್ಟ, ಅಡ್ದಾರಿಲಿ ಹೋದ್ರೆ ಎಲ್ಲಣ್ಣ ಅನ್ನ ಸಿಕ್ಕೋದು, ಎಲ್ಲ ಅನ್ನ ಸಿಕ್ಕೋದು. ಈ ಕೆಲಸ ಮಾಡ್ಕೋಬೋದಾಗಿತ್ತೆ ಇವರು, ಏನು ಗೊತ್ತಾಯ್ಕಿಲ್ವಾ?
ಅಲ್ಲ ಕಣ್ ಸಾವಿತ್ರಕ್ಕ, ನಾನು ಹೇಳೋದೊಂದು ಏನಾರೇ ಅಲ್ಲಿ ನಮ್ಮ ಜೊತೆ ಇದ್ದಾಗ ಅವಳು ಎದುರ್ಕೊಳ್ಳೋರು, ಅವನು ಬೆದರಿಕೆ ಇತ್ತು. ಹೆಂಗಿದ್ರು ಒಂದು ರೂಪಾಯಿ ಅನುಕೂಲ ಮಾಡಿತಿಲ್ಲ. ಅಷ್ಟು ಚೆನ್ನಾಗಿರೋದಕ್ಕೆ ತಾನೇ, ಅಷ್ಟು ಸಂಪಾದನೆ ಮಾಡೋದಕ್ಕೆ ತಾನೇ ಮನೆ ತಗೊಳಕಾಗಿತ್ತು, ಇಲ್ಲ ತಗೊಳಕಾಯ್ತಿತ್ತು ಅವನು. ಹಿಂಗಾಗಿದ್ರೆ ತಕ ಒಂದು ಕುಂಟೆ ಜಮೀನು ಇಲ್ಲ ಒಂದು ಮನೆ ತಗೊಳಕಾಯ್ತಿತ್ತು ಹೇಳಿ, ಎಷ್ಟು ಕಷ್ಟ ಇರೋದು. ಹಂಗೆ ಆಗೆಲ್ಲ ಅಷ್ಟು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ದುಡುಕ ಸಂಪಾದನೆ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಇರೋ ಸಮಯದಲ್ಲಿ ಈಗ ಈ ಬುದ್ಧಿ ಕಲ್ತ್ಕೊಂಡು ಹಿಂಗೆ ಮನೆ ಹಾಳು ಮಾಡ್ಕೊತ ಕೂತವನಲ್ಲ ಈ ನನ್ನ ಮಗ, ಅವ್ನಿಗೆ ಏನು ಹೇಳ್ಬೇಕು ಹೇಳಿ.
ಮಿಕ್ ಮೀರೋಗಾರೆ ಬಿಡೋಣ, ನೀನು ಹೇಳಿದ್ರು ಅಷ್ಟೇ. ಯಾರು ಹೇಳಿದ್ರು ಕೇಳೋ ಪರಿಸ್ಥಿತಿ ಇದ್ದಿದ್ರು ಅವನು ಕೇಳ್ಕೊಂಡು ಚೆನ್ನಾಗಿರೋನು. ಅವ್ನು ಎರ್ತಿ ಮಾತು ಕಟ್ಕೊಂಡು ಕಟ್ಕೊಂಡು ಕುಣ್ಕೊಂಡು ಕುಣ್ಕೊಂಡು ಇವತ್ತು ಜೀವನ ಹಾಳು ಮಾಡ್ಕೊತ ಕೂತಾನೆ. ಅದು ಸರ್ ಬರೋಕಿಲ್ಲ ಕತ್ ಬಿಡೋಣ, ಎಷ್ಟು ಹೇಳಿದ್ರು ಅಷ್ಟೇ ಕತೆ.
ಇರಲಿ ಇರಲಿ ಸುಮ್ಕಿರಕ, ಅದು ಏನು ಮಾಡೋಣ ಮಾಡಲಿ. ಅದಕ್ಕೆ ನಾನು ಸುಮ್ಮನೆ ಅದೇ. ಒಟ್ಟಿಗೆ ನಮ್ಮ ಹೊಟ್ಟೆ ಮಾತ್ರ ತಪ್ಪದೆ. ಏಕೆಂದರೆ ಅವ್ರ ಅಣ್ಣ ತಮ್ಮದಿರುವಾಗ ಆ ಕಾಲದಿಂದನೂ ಏನೇ ಆದ್ರೂ ಅಣ್ಣನ ಬಿಟ್ಟು ಕೊಟ್ಟಿತ್ತಿಲ್ಲ. ಅವ್ನು ಬಿಡು ಮ ಗೋವಿಂದ ಅವ್ನು ಯಾವಾಗಲೂ ಹಂಗೆಯಾ. ಇವನು ಮಾತ್ರ ನಮ್ಮ ಅಣ್ಣ ನಮ್ಮ ಅಣ್ಣ ಅಂತ ಪಾಪ ಬೈದ ಆಸೆ ಮಾಡ್ತಿತ್ತು. ಆ ಆಸೆ ಎಲ್ಲ ಹಾಳು ಮಾಡ್ದೋಳೆ ಯಾರು? ನಮ್ಮ ಹೊಟ್ಟೆವಳು. ನಮ್ಮ ಹೊಟ್ಟೆವಳೆ ಮಾಡಿದ ಕೆಲಸ ನಿಜಕ್ಕೂ ನೆನ್ಸ್ಕೊಂಡ್ರೆ ತಲೆ ಕೆಟ್ಟೋದಂಗೆ ಆಯ್ತದೆ. ಏನು ಮಾಡಿರಿ ನನಗೆ ಏನಾರು ಮಾಡ್ಕೊಳ್ಳಿ. ಈಗ ಸುದ್ದಿ ಎತ್ತಿದ್ರೆ ನಾನು ಕುಟ್ಕೆ ಹತ್ಲೇಗೆ ಬಂದವನೇ ಹಂಗೆ ಹಿಂಗೆ ಅಂತ ಕೈಲಿ ಬಾಯ್ಲಿ ಅಂತ ಮಾತಾಡ್ತಾಳೆ. ಏನು ಆತೊಟ್ಟಿಗೆ ಮಾತಾಡಲ್ಲ, ಅವಳ ಕೈಲಿ ಯಾರು ಬೈಸ್ಕೊಂಡರು? ಅದಕ್ಕೆ ಸುಮ್ಮ ಬಾಯಿ ಮುಚ್ಕೊಂಡು ಸುಮ್ಮನೆ ಆಗಿವ್ನಿ.
ನೀವು ಯಾಕೆ ಮಾತಾಡಿರಿ? ಏನು ಮಾಡೋ ಕೆಲಸ ಸುಮ್ಮ ಕುತ್ಕೊಳ್ಳಿ. ಈಗ ಅವ್ನು ಮಾಡ್ಕೊ ಹೋಯ್ತಿತ್ತಿಲ್ವಾ? ಏನೇ ಆದರೂ ಅವ್ನು ಹೆಂಗೆ ಸಣ್ಣದಾಗ್ಲಿಕ್ಕಾಗ್ತಾ ಹೆಂಗೆ ಸಣ್ಣದಾಗ್ಲಿಕ್ಕಾಗ್ತಾ ಅವ್ನು ಮಾಡಿ ಸರಿಯಾ ಹೇಳ್ತೀರಲ್ಲ ನೀವು?
ಸರಿ ಅಂತ ಯಾರತ್ಕಮ್ಮ ಹೇಳ್ದವರು, ಸರಿ ಅಂತ ಯಾರು ಹೇಳ್ದವ್ರು ಹೇಳಿ ನೀವೇ. ನಮಗೂ ಇಷ್ಟ ಆಯ್ಕಿಲ್ಲ ಅಂದ್ರೆ ಏನು ಮಾಡಿರಿ? ಎಲ್ಲ ಒಂದೇ ಸಮಯ ಇದ್ದಾರ. ಇವತ್ತು ಹಿಂಗೆ ಮನೆ ಹೊಡ್ಕೊಂಡು ಕುಂತವನಲ್ಲ, ಅದನ್ನ ಮನೆ ಮೇಲೆ ಲೋನ್ ತಗೊಂಡು ಅವು ಪಟೇಲ ಪಂತ ಸಾಲ ಎಲ್ಲ ನಿಸ್ಕೊಂಡಿದ್ದಂತೆ, ಕೊಟ್ಟುಟ್ಟಂತೆ. ಒಟ್ಟಿಗೆ ಮನೇಲಿ ಹೋದಾಗ ಇವೆಲ್ಲನ ಮಾಡ್ಕೊಂಡು ಅದನ್ನ ಫೋನಲ್ಲಿ ಆಟಾಡಿ ಆಟಾಡಿ ಎಲ್ಲನ ಕಳ್ಕೊಂಡಿದ್ದಾನಂತೆ. ಏನೋ ಮಾಡ್ಕೊಳ್ಳಿ, ಇನ್ನು ಇನ್ನೊಂದು ಸರಿ ಆಗೋ ಮಟ್ಟ ಇಲ್ಲ ಕತೆ ಬಿಡಿ. ಇನ್ನು ಹತ್ಲೋನೇ ಇತ್ತು, ಇವನು ಇತ್ಲೋನಲ್ಲ ಕತೆ.
ಅಲ್ಲ ಕಣಣ್ಣ, ಅವನು ಬುದ್ಧಿ ಇಲ್ವಣ, ನನ್ನ ಮಕ್ಳವೆ ಮರಿಯವೇ ಅನ್ನೋದು ಹೇಳ್ತೀಯ ನೀನು? ಅಲ್ಲ, ಆ ಹೆಣ್ಣು ನೀರು ಹಾಕೊಂಡಾಗ ಹೆಣ್ಣು ಆ ಮಕ್ಕಳು ಅಯ್ಯೋ ಅಪ್ಪ ನನ್ನ ಶಾಪ ತಟ್ಟಕ್ಕಿಲ್ವ ಇವ್ರಿಗೆ? ಶಾಪ ತಟ್ಟಕ್ಕಿಲ್ವಣ? ಚಂದವಣ ಇವ್ರು ಬುದ್ಧಿ ಕಲ್ತಿರೋದು ಇವರು ಚಂದವಾ? ಹಾಂ, ಅಯ್ಯೋ ಅಪ್ಪ ಅನ್ಸರೆ ಮಕ್ಕಳಿಗೆ ಇವು ಒಳ್ಳೇದತ್ತದ ಒಳ್ಳೇದತ್ತದಣ.
ಹೆಂಗೋ ಮಾದೇವ ಒಳ್ಳೆನಾಗಿರೋದಕ್ಕೆ ಎಲ್ಲ ಮನೇಲಿ ಜನ ತುಂಬ್ದಂಗಿರೋದಕ್ಕೆ ಹೆಂಗೋ ನೋಡ್ಕೊತಿದ್ದೀರಿ. ಯಾರು ಇಲ್ದ ಹೋದಾಗ ವೈಕ್ಳಿಗೆ ಆ ಪರಿಸ್ಥಿತಿ ಆದಾಗ ವೈಕ್ಳು ಹೋಗಿ ಕೆರೆಗೋ ಬಾವಿಗೆ ನೋಡ್ಕೋಬೇಕಾಯ್ತಾನೆ ಅಲ್ವಣ? ಆ ಮಕ್ಕಳು ಸಾಪ ತೊಟ್ಟದೇಕತ್ ಹೋಗೋಣ, ಅವ್ನು ಗರ ಗರ ತಿರ್ಗಿ ಬರಬನ ಬರೋದೇಕತೆ ಆ ಬುದ್ಧಿ ಕಲ್ತಿರೋರು.
ಹೆಂಗೋ ಮಾಡ್ಕೊಳ್ಳಿ ಹೋಗಿ ಸಾವಿತ್ರಕ್ಕ, ಏನು ಹೇಳೋದು?
ಇದು ಯಸೋದಿ ಮಕ್ಕಳು ಬೈದಾರಣ.
ಅವೆಲ್ಲಿ ಬಂದವು? ಎತ್ತಿನ ಮನೆಗೆ ಸೇರ್ಕೊಂಡವ್ರು ಅವ್ರು ಬಂದಾರ ಅವರು. ಹೆಂಗೋ ನನ್ನ ಮಗಳು ಪಾಡತ್ತ ಕುಂತವಳೆ. ಏನು ಮಾಡಿರಿ ಸತಕ, ಏನು ಮಾಡಿಯೇ? ಹಾಂ, ಯಾವ್ಯಾವ ಥರದಲ್ಲಿ ಆಡ್ತಾರೆ ಗೊತ್ತಾ? ಅವಳಿಗೆ ನೆಮ್ಮದಿ ಇಲ್ಲ. ಏನಪ್ಪ ಅಂದರೆ ಅದೊಂಚೂರು ಬಾಡಿಗೆ ದುಡ್ಡು, ಅದೊಂಚೂರು ಬಾಡಿಗೆ ದುಡ್ಡು ಬರ್ತಿರೋದಕ್ಕೆ ಹೆಂಗೋ ಮನೆ ಭಂಗ ಮಾಡ್ಕೊಂಡು ಹೆಂಗೋ ಹೋಯ್ತಾ ಇದೇವೆ ಇನ್ನು.
ಮಾಡ್ಲಿ ಮಾಡ್ಲಿ ಸುಮ್ಕಿರಡ ಮಾಡ್ಲಿ, ಎತ್ತಿನಾರು ಮಾಡ್ಲೇಬೇಕಲ್ಲ, ಇನ್ನೇನು ಮಾಡೋಳು? ಸಾಕಾಯ್ತು ಸುಮಾರಾಗಿ.
ಅಯ್ಯೋ, ಏನು ಉಂಡಳು ಏನು ಉಂಡಳವ, ಏನು ಉಣ್ಬಾರ್ದು ಉಣ್ಕೊಂಡಳ. ಹೆಂಗೋ ಕಾಲ ಕಳೀಲಿ ಬುಡಿ ಅತ್ತಾಗೆ. ಹಂಗಾರೆ ಹೋಗಿದಾರೆ ಹಂಗಾರೆ ರಾತ್ರಿ ಇವರು.
ಹ್ಞೂ ಹ್ಞೂ ಆಟೋ ಪಾಟಕ್ಕೆಲ್ಲ ತುಂಬ್ಕೊತಿದ್ರು ಅಣ್ಣ, ಹೋಗೋರ ಕತೆ.
ಓಲಿ ಓಲಿ ನಾಲ್ಕು ದಿವಸ ಅವ್ನು ಬೋಸ್ಕೊ ಬರಲಿ ಬಿಡಿ, ಇನ್ನೇನು ಮಾಡೋಕ್ಕಾಯ್ತಿಲ್ಲ. ಇನ್ನು ಯಾತಕ್ಕೆ ಹೋಗಾರಂತ ಹೆಂಗೆ ಪತ್ತೆ ಮಾಡೋದು? ಅವ್ನ ಮನೆ ತಕ ಹೋಗಿದೆ, ಗೋವಿಂದನ ಮನೆ ತಕ್ಕೆ. ಅವನು ಇಲ್ಲ, ಬೀಗ ಹಾಕೊಂಡು ಹೋಗವ್ರೆ. ಓಲಿ ಅಂದ್ಬಿಟ್ಟು ಸುಮ್ಮನೆ ಹಂಗೂ ಗೇಟು ತೆಗ್ದಾಗೆ ಇತ್ತು, ಗೇಟ್ ಹಾಕೊಂಡು ಬಂದೆ. ಹೊಟ್ಟೆ ಉರಿತದೆ ಕಣ್ ಸಾವಿತ್ರಮ್ಮ. ಅಷ್ಟಪ್ಪ ಮನೆ ಮೇಲೆ ಲೋನ್ ತಗೊಂಡಲ್ಲ ಕಟ್ನಿಲ್ಲ ಅಂದ್ರೆ ಹೋದ್ರೆ ಏನು ಮಾಡೋದು?
ಕಟ್ಕೊಳ್ಳೋನ್ ಕಾಡನ್ನ ತಗೋಬೇಕಾದ್ರೆ ಚೆನ್ನಾಗಿತ್ತ, ತಕೊಂಡ್ಮೇಲೆ ಕೊಡ್ತಾರೆ ಸುಮ್ಕಿರಿ, ನೀವೇ ತಲೆಗೆಡ್ಸ್ಕೊಂಡಿರಿ.
ಅಯ್ಯೋ ಏನು ಕಾಣಕಂದ್ ಬಿಡಿ, ಏನು ತಲೆಗೆಡ್ಸ್ಕೊಳ್ಳೋದು ಏನು ಬಿಡೋದು ಅತ್ತಾಗೆ. ಸರಿ ಅದಕ್ಕೆ ತೋಟ ತಕ ಹೊಟ್ಟು ಬರ್ತೀನಿ ಮತ್ತೆ. ಬರೇ ಕೇಳ್ತಿದ್ಲು ನಿಮ್ಮನ್ನ, ಅಕ್ಕ ಎಲ್ಲಿ ಹೋಯ್ತು ಅಂತಿದ್ಲು. ನಾನು ಸಾವಿತ್ರಮ್ಮ ತಕ ಹೋಗೋದೆ ಕಲೆ ಅಂತ ಅಂದೆ.
ಹೊಲ್ ತಗೋಯ್ತಾ ಇದ್ದೀರಾ?
ಹ್ಞೂ ಹೊಲ್ತಕ್ಕೆ ಹೋಯ್ತಾವ್ನಿ.
ಸರಿ ಹೋಗಿ ನೀವು, ನಾನು ಹೋಯ್ತೀನಿ ಮನೆ ತಕ್ಕೆ.
ಹ್ಞೂ ಸರಿ ಅದಕ್ಕೆ ಮಾ ಹೋಗಿ.
ಅಯ್ಯೋ ಇವಯ್ಯ ಪಪ್ಪ ಸುಮ್ಮನೆ ಅದಾರ ಕಣಕ್ಕ, ಭಾಳ ಯತ್ನೆ ಮಾಡ್ತದೆ. ಅಯ್ಯೋ ಅಲ್ಲ ಕಣಕ್ಕೆ ಯಾರೇ ಬೋಧಿ ಆಡಿ ಕಲ್ಸಿದಾರ, ಅವನಾಗ ಅವ್ನು ಹೆಚ್ಕೊ ಹೋಗಾನೆ ಹೋಲಿ ಬಿಡು, ಹೋಗಿ ಅವ್ನು ಬೋಸ್ಕೊಂಡು ಹಾಕ್ತಿ ಬಂದಾಗ ಅವ್ನಿಗೆ ಅರ್ಥ ಆಯ್ತದೆ. ಇವರೇ ಸುಮ್ಕಿರಿ, ಅವನ ನನ್ನ ತಂಗೇನುವೆ ಇವ್ರುವೆ ಮೊದಲೇ ಸರಿ ಇಲ್ಲ, ಇಬ್ರು ಹೆಚ್ಚಿಸಿ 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 ಹಿಂಗಾಗಿರೋದು ಈ ಮಟ್ಟಕ್ಕೆ ಬಂದಿರೋದು. ಅದು ಮಾತ್ರ ನೂರಕ್ಕೆ ನೂರು ಸತ್ಯ ಕಣಕ್ಕ. ಭಾಳವ ಭಾಳ ಪೂಸಿ ಮಾಡಿ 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 ಹೆಚ್ಚಿಸಿರೋದು ಇವರು. ಆಗ್ಲಿನ ಜವಾಬ್ದಾರಿ ತೋರ್ನಿಲ್ಲ, ಈಗ ಬಂದ್ರೆ ಬಂದದ ಜವಾಬ್ದಾರಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.